ಮೇರೆ ಎಲ್ರಿಗೂ ನಮಸ್ಕಾರ. ಈ ದಿನ ನಾವು CET ವಿದ್ಯಾರ್ಥಿಗಳಿಗೆ ಒಂದು ವಿಶೇಷವಾಗಿರ್ತಕ್ಕಂಥ ಸಿಹಿ ಸುದ್ದಿ ಹೊರಬಂದಿದೆ. ಅದು ಏನಪ್ಪ ಅಂತಂದರೆ ಸ್ನೇಹಿತರೆ, ಈಗ ಆಲ್ರೆಡಿ ಗೊತ್ತಿರೋ ಹಾಗೆ PUCಯಲ್ಲಿ ಪ್ರಥಮ ಹಂತದಲ್ಲಿ ಏನಾದರೂ ಅಂಕಗಳು ಕಡಿಮೆ ಬಂದು ಮತ್ತೆ ಎರಡನೇ ಹಂತಕ್ಕೆ ನಾನು ಪರೀಕ್ಷೆಯನ್ನು ತಗೊಳ್ತಾ ಇದ್ದೀನಿ ಅಂದಾಗ ಇಲ್ಲಿ CETಗೆ ಯಾವುದನ್ನು ಪರಿಗಣಿಸ್ತಾರೆ? ಈಗ ಹಂಗಾರೆ ಪರೀಕ್ಷೆ ಒಂದರ ಅಂಕಗಳನ್ನು ಪರಿಗಣಿಸ್ತಾರೋ ಅಥವಾ ಪರೀಕ್ಷೆ ಎರಡರ ಅಂಕಗಳನ್ನು ಪರಿಗಣಿಸ್ತಾರೋ ಅನ್ನೋದು ಗೊಂದಲ ಬಹಳಷ್ಟು ಪೋಷಕರಲ್ಲಿ ಮತ್ತು ಆ ಒಂದು PUC ವಿದ್ಯಾರ್ಥಿಗಳಲ್ಲಿ ಕೊರತೆ ಕಾಣ್ತಾ ಇರ್ತದೆ ಸ್ನೇಹಿತರೆ. ಅಂತಹ ಒಂದು ಗೊಂದಲಗಳನ್ನು ಇವತ್ತು ಸ್ವಲ್ಪ ಮಟ್ಟಿಗೆ ನಾನು ನಿವಾರಣೆ ಮಾಡಲಿಕ್ಕಾಗಿ ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚಿಕೊಳ್ತಾ ಇದ್ದೀನಿ ಸ್ನೇಹಿತರೆ. ಇಲ್ಲಿ CET ಒಂದು ಪರೀಕ್ಷೆ ಬರೆಯೋದಕ್ಕಿಂತ ಮುಂಚಿತವಾಗಿ ಇಲ್ಲಿ ಸ್ನೇಹಿತರೆ PUC ಎಕ್ಸಾಮ್ಗೆ ಸಂಬಂಧಪಟ್ಟಂತೆ ಒಂದು ಮಾಹಿತಿ ಏನಪ್ಪ ಅಂತಂದರೆ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ KEA ಏನಂತ ಒಂದು ಡಿಸೈಡ್ ಮಾಡಿದೆ ಅಂತಂದರೆ, CET ಫಲಿತಾಂಶವನ್ನು PUC ಪರೀಕ್ಷೆ ಎರಡರ ಒಂದು ರಿಸಲ್ಟ್ ಬಂದ ಮೇಲೆ ಅದನ್ನು ಬಿಡುಗಡೆ ಮಾಡ್ತೀವಿ ಅಂತೇಳಿ ಒಂದು ವಿಶೇಷವಾದಂಥ ಒಂದು ಪ್ರಕಟಣೆಯನ್ನು KEA ಅಂದರೆ ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರ ಹೊರಡಿಸಿದೆ ಸ್ನೇಹಿತರೆ. PUC ಪರೀಕ್ಷೆ 1 ಮತ್ತು ಪರೀಕ್ಷೆ 2ರಲ್ಲಿ ಯಾವುದರಲ್ಲಿ ಹೆಚ್ಚು ಅಂಕ ಗಳಿಸಿದೆಯೋ ಅದನ್ನು CET ಲೆಕ್ಕಾಚಾರಕ್ಕೆ ಪರಿಗಣನೆ ಮಾಡಲಾಗುತ್ತೆ ಅನ್ನೋ ಒಂದು ಅಂಶವನ್ನು ಸಹ ಇದರಲ್ಲಿ ಘೋಷಣೆ ಮಾಡಿದ್ದಾರೆ. ಅದರಲ್ಲಿ ಇದರಿಂದ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಹೆಚ್ಚಿನ ಒಂದು ಅವಕಾಶ ಸಿಗುತ್ತೆ. ಹಾಗಾಗಿ ಅದರ ಒಂದು PUCಯ ಕಾರ್ಯನಿರ್ವಾಹಾಧಿಕಾರಿಗಳಾದಂಥ ಶ್ರೀಯುತ ನಿರ್ದೇಶಕ ಶ್ರೀಯುತ ಪ್ರಸನ್ನ ಹೆಚ್ ಸರ್ ಅವರು ಇದರ ಬಗ್ಗೆ ಒಂದು ಮಾಹಿತಿಯನ್ನು ದೃಢಪಡಿಸಿದ್ದಾರೆ ಸ್ನೇಹಿತರೆ. ವಿದ್ಯಾರ್ಥಿಗಳಿಗೆ ಇದರಿಂದ ಸಾಧ್ಯವಾದಷ್ಟು ಪ್ರಯೋಜನವನ್ನು ನೀಡ್ತಕ್ಕಂಥದ್ದು ನಮ್ಮ ಉದ್ದೇಶ. ಅದಕ್ಕಾಗಿ ಪರೀಕ್ಷೆ 1 ಮತ್ತು ಪರೀಕ್ಷೆ 2ರಲ್ಲಿ ಯಾವುದರಲ್ಲಿ ಉತ್ತಮ ಅಂಕಗಳನ್ನು ಗಳಿಸಿದಾನೋ ಮಗು ಅದನ್ನು CET ಫಲಿತಾಂಶಕ್ಕೆ ಗಣನೆಗೆ ತೆಗೆದುಕೊಳ್ಳಲಾಗತ್ತೆ. ಇದರಿಂದ ವಿದ್ಯಾರ್ಥಿಗಳಿಗೆ ತಮ್ಮ ಸಾಧ್ಯತೆಗಳನ್ನು ಸಂಪೂರ್ಣವಾಗಿ ಬಳಸಿಕೊಳ್ತಕ್ಕಂಥ ಅವಕಾಶ ಸಿಗುತ್ತೆ ಅಂತೇಳಿ ವಿಶೇಷವಾದಂಥ ಪ್ರಕಟಣೆ ಹೊರಬಿದ್ದಿರ್ತಕ್ಕಂಥದ್ದು ಸ್ನೇಹಿತರೆ. ಇದರಿಂದ ಏನು ಹಾಗಾದರೆ CET ಫಲಿತಾಂಶ ಯಾವಾಗ ಅಂತ ನಾವು ನೋಡೋದಾದರೆ, CET ಫಲಿತಾಂಶದ ದಿನಾಂಕವನ್ನು PUC ಪರೀಕ್ಷೆ 2ರ ಫಲಿತಾಂಶ ಏನು ಬಿಡುಗಡೆ ಆಗುತ್ತೆ ಅದರ ನಂತರದಲ್ಲಿ ಈ ಒಂದು CET ಫಲಿತಾಂಶವನ್ನು ಬಿಡುಗಡೆ ಮಾಡ್ತಾರೆ. ಯಾಕೆ ಅಂತಂದರೆ ಅದರ ಒಂದು ಎರಡರ ಅಂಕಗಳನ್ನು ಯಾವುದರಲ್ಲಿ ಪರೀಕ್ಷೆ 1 ಮತ್ತು ಪರೀಕ್ಷೆ 2ರಲ್ಲಿ ಯಾವುದರಲ್ಲಿ ಅಂಕ ಹೆಚ್ಚು ಬರುತ್ತೋ ಅದನ್ನು ಗಣನೆಗೆ ತೆಗೆದುಕೊಳ್ತಾರೆ ಸ್ನೇಹಿತರೆ. ಹಾಗಾಗಿ ಎರಡು ಪ್ರಯತ್ನದಲ್ಲಿ ವಿದ್ಯಾರ್ಥಿ ಉತ್ತಮ ಅಂಕಗಳನ್ನು ಪಡೆಯುವಂಥ ಅವಕಾಶ ವಿದ್ಯಾರ್ಥಿಗಳಿಗಿರುತ್ತೆ. ಪರೀಕ್ಷೆ 1ರಲ್ಲಿ ಕಡಿಮೆ ಅಂಕಗಳಿದ್ದರೂ ಪರೀಕ್ಷೆ 2ರಲ್ಲಿ ಉತ್ತಮ ಅಂಕ ಮಾಡಿದರೆ ಅದನ್ನು ಪರಿಗಣನೆ ಮಾಡಲಾಗುತ್ತೆ ಸ್ನೇಹಿತರೆ. ಇದರಿಂದ ಮಕ್ಕಳಿಗೆ, ವಿದ್ಯಾರ್ಥಿಗಳಿಗೆ ಒತ್ತಡ ಕಡಿಮೆ ಆಗುತ್ತೆ. ಒಂದು ಪರೀಕ್ಷೆಯಲ್ಲಿ ಸಾಧಿಸಿದ ಕಡಿಮೆ ಅಂಕಗಳಿಂದ ಚಿಂತಿಸುವ ಅಗತ್ಯ ಇಲ್ಲ ಸ್ನೇಹಿತರೆ. ಹಾಗಾಗಿ CET ಫಲಿತಾಂಶಕ್ಕೆ ಸ್ಪಷ್ಟವಾಗಿ ಏನಪ್ಪ ಅಂತಂದರೆ PUC ಫಲಿತಾಂಶದೊಂದಿಗೆ CET ಲೆಕ್ಕಾಚಾರ ಸಹ ನಿಖರವಾಗಿ ನಡೆಯುತ್ತೆ. ಕರ್ನಾಟಕದ ಶಿಕ್ಷಣ ವ್ಯವಸ್ಥೆಯಲ್ಲಿ ಒಂದು ವಿಶೇಷವಾದಂಥ ಸುಧಾರಣೆಯನ್ನು ತರಬೇಕು ಅನ್ನೋ ನಿಟ್ಟಿನಲ್ಲಿ ವಿದ್ಯಾರ್ಥಿ ಹಿತೈಷಿ ನೀತಿ ಎಂದು ಪರಿಗಣನೆ ಮಾಡಲಾಗಿದೆ ಸ್ನೇಹಿತರೆ. ಹಾಗಾಗಿ ಇದರ ಕರ್ನಾಟಕ ಸರ್ಕಾರ ತನ್ನ ಪರೀಕ್ಷಾ ಪ್ರಾಧಿಕಾರ ಇದನ್ನು ಜಾರಿಗೆ ತಂದಿರತಕ್ಕಂಥದ್ದು. ಮುಂದಿನ ಹಂತದಲ್ಲಿ PUC ಪರೀಕ್ಷೆ 2ರ ಫಲಿತಾಂಶದ ನಂತರ CET rank list ಸಹ ಬಿಡುಗಡೆ ಆಗುತ್ತೆ. ಇದರಿಂದ ಇಂಜಿನಿಯರಿಂಗ್ ಮತ್ತು ಮೆಡಿಕಲ್, ಫಾರ್ಮಸಿ ಮತ್ತು ಇತರೆ ಪದವಿ ಕೋರ್ಸ್ಗಳಿಗೆ ಸೀಟ್ ಹಂಚಿಕೆ ಒಂದು ನಡೆಯುತ್ತೆ. ಕರ್ನಾಟಕದ CET ಮತ್ತು ಫಲಿತಾಂಶ PUC ವಿದ್ಯಾರ್ಥಿಗಳಿಗೆ ಇದು ಒಂದು ಪ್ರಮುಖವಾಗಿರ್ತಕ್ಕಂಥ ನಿರ್ಣಯ. ಎರಡೂ ಪರೀಕ್ಷೆಗಳಲ್ಲಿ ಉತ್ತಮ ಅಂಕಗಳನ್ನು ಪಡೆದಿರ್ತಕ್ಕಂತಹ ವಿದ್ಯಾರ್ಥಿಗಳಿಗೆ ಅವರ ಸಾಧನೆಗೆ ತಕ್ಕ ಮನ್ನಣೆ ದೊರಕುತ್ತೆ ಸ್ನೇಹಿತರೆ. ಇದು ಶಿಕ್ಷಣ ಕ್ಷೇತ್ರದಲ್ಲಿ ವಿದ್ಯಾರ್ಥಿ ಸ್ನೇಹಿ ನಿರ್ಣಯಗಳ ಒಂದು ಮುಂದುವರೆದಂಥ ಪ್ರಕ್ರಿಯೆ ಭಾಗ ಆಗಿದೆ. ಹಾಗಾಗಿ ವಿದ್ಯಾರ್ಥಿಗಳು ತಮ್ಮ ಪರೀಕ್ಷಾ ಫಲಿತಾಂಶಗಳನ್ನು ಸಕ್ರಿಯವಾಗಿ ಪರಿಶೀಲನೆ ಮಾಡಿಕೊಂಡು CET counselling ಮತ್ತು ಸೀಟು ಹಂಚಿಕೆಗೆ ಸಿದ್ಧರಾಗಬೇಕಾಗತ್ತೆ. ಇಷ್ಟು ಮಾಹಿತಿಯನ್ನು ಅಂದರೆ ಇದರಲ್ಲಿ ಮುಖ್ಯವಾಗಿ ಪರೀಕ್ಷೆ 1 ಮತ್ತು ಪರೀಕ್ಷೆ 2, PUCಯಲ್ಲಿ ಪರೀಕ್ಷೆ 1 ಮತ್ತು ಪರೀಕ್ಷೆ 2ರ ಒಂದು ಏನಿದೆ ಅಂಕಗಳು, ಅದರಲ್ಲಿ ಯಾವುದು ಉತ್ತಮ ಅಂಕ ಗಳಿಸಿರುತ್ತೋ ಆ ಮಗು ಆ ಒಂದು ಅಂಕವನ್ನು CET ರ್ಯಾಂಕಿಗೆ ಸಂಬಂಧಪಟ್ಟಂತೆ ಪರಿಗಣನೆ ಮಾಡುವ ವಿಷಯಕ್ಕೆ ಸಂಬಂಧಪಟ್ಟಂತೆ ಒಂದು ಸ್ಪಷ್ಟನೆ ಇದೀಗ ತಾನೇ ಹೊರಬಿದ್ದಿರ್ತಕ್ಕಂಥದ್ದು. ಅದರ ಬಗ್ಗೆ ಒಂದಿಷ್ಟು ಮಾಹಿತಿಯನ್ನು ನಿಮ್ಮ ಜೊತೆಗೆ ಹಂಚಿಕೊಂಡಿದ್ದೀನಿ. ಎಲ್ರಿಗೂ ಧನ್ಯವಾದಗಳು ಸ್ನೇಹಿತರೆ.